Hi friends, welcome back to our channel. ತುಂಬ ದಿನ ಆದಮೇಲೆ ಮಕ್ಕಳ ಜೊತೆ ಒಂದು ಟ್ರಿಪ್ ಹೋಗ್ತಾ ಇದ್ವಿ. ಏನು ಟ್ರಿಪ್ ಅಂದರೆ ದಾವಣಗೆರೆಯಲ್ಲೇ. ನಮ್ಮ ದಾವಣಗೆರೆಯಲ್ಲಿ ಇಷ್ಟು ವರ್ಷ ಇದ್ದರೂ ಕೂಡ ನನಗೆ ಈ ಪ್ಲೇಸ್ ನೋಡೇ ಇಲ್ಲ. ಯಾವ ಪ್ಲೇಸ್ ಅಂದರೆ ದಾವಣಗೆರೆಯಲ್ಲಿರುವಂಥ ಕುಂದವಾಡ ಕೆರೆ. ಸೊ ದಾವಣಗೆರೆಯಲ್ಲಿ ಮೋಸ್ಟ್ ಫೇಮಸ್ ಅಂತಲೂ ಕೂಡ ಹೇಳ್ಬೋದು, ಅದು ಒಂದು ಕೂಡ ಕುಂದವಾಡ ಕೆರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವರು, ಇಬ್ಬರು ಮಕ್ಕಳು, 4 ಜನ ಕೂಡ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋಂಥದ್ದು. ಹುಟ್ಟಿ ಬೆಳೆದು ಇಲ್ಲೇ ಇದ್ದರೂ ಕೂಡ ನಾನು ನೋಡೇ ಇಲ್ಲ, ಅದೇ ನನಗೆ ಆಶ್ಚರ್ಯ. ಗಾಡಿ ತೊಗೊಂಬಂದಾಗಿಂದನೂ ಕೂಡ ನಾವು ನೋಡದೇ ಇರೋ ಪ್ಲೇಸಸ್ಗೆಲ್ಲ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ಏನು ಹೇಳಿದ್ರಲ್ಲ, ಅಲ್ಲಿ ಸ್ಕೂಲ್ ಬರುತ್ತೆ ಅಂದ್ರಲ್ಲ,
College, SPP college.
Ramakrishna Hegde ವೃತ್ತ. ಹಾ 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 ಇದು ಅಲ್ಲಿ ಮುಂದೆ ಅಲ್ಲ, ಮುಂದೆ ಅಲ್ಲ.
ನನಗೆ ಎಲ್ಲಿ ಗೊತ್ತಾಗ್ಬೇಕ, ಆ ಮದುವೆ ದಿವಸ ಕರ್ಕೊಂಬಂದದ್ನಲ್ಲ.
ಹ್ಮ್ ಹ್ಮ್
ನಡಿ ಜಾನಿ.
ಈ ಬೈಕ್ ಬರ್ತಾವ ಸೈಡ್ ಸಾಕ ಸಾಕ.
ಏಯ್ ಗಾಡಿ ಅಜ್ಜು ಅಲ್ಲೇ ಇರು, ಅಲ್ಲೇ ಇರು, ಗಾಡಿಗಳು ಬರ್ತಾವ.
ನಾನು ಹೋಗ್ತೇನೆ.
ಅಡಿಯಮ್ಮ. ಹ್ಮ್
ಆಟೋ ಒಳಗೆ. ಅಪ್ಪ ಓಡಿಸುತ್ತಂತೆ.
ಚೌಡಮ್ಮಂದದು, ಚೌಡಮ್ಮನ ದೇವಸ್ಥಾನ ಇದು ನೋಡಲ್ಲಿ, ಕೆರೆ ಚೌಡಮ್ಮ ದೇವಿ ಪ್ರಸನ್ನ.
ಹ್ಞೂ ಹ್ಞೂ
ಹಂಗಂದ್ರ
ನಾವು ಫಸ್ಟು ಅಲ್ಲಿ ಕುಂದವಾಡ ಕೆರೆ ಏನು ಓಪನಿಂಗ್ ಡೋರ್ ಇದೆಯೋ ಅಲ್ಲಿ ಹೋಗಿದ್ವಿ. ಅಲ್ಲಿ ಇನ್ನೂ ಕ್ಲೋಸ್ ಇತ್ತು. ಸಂಜೆ 5 ಗಂಟೆಯಿಂದ 7:30ವರೆಗೂ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಹಾಗಾಗಿ ಮತ್ತೆ ಇನ್ನೇನು ಅಲ್ಲಿ ವೆಯ್ಟ್ ಮಾಡೋದು, ಇಲ್ಲಿ ಮುಂದ್ಗಡೆ ಒಂದು ದೇವಸ್ಥಾನ ಇದೆ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿ ನಮ್ಮ ಮನೆಯವ್ರು ಕರ್ಕೊಂಬಂದರು. ಈ ದೇವಸ್ಥಾನ ಬಂದು ಚೌಡಮ್ಮನ ದೇವಸ್ಥಾನ.
ಅಯ್ಯೋ ಹೌದು.
ಸುಮ್ಮನೆ ಕೂತ್ಕೊಂಡು ನೀಟಾಗಲ್ಲಿ.
Mummy hi.
ಹಂಗೆ ಮಾಡಬಾರ್ದು ಕಲಿ.
ಹಾಯ್.
ಏ ಜೈ ಜಂಗೆಲ್ಲ ಇದು ಮಾಡಬಾರ್ದು.
ಮಮ್ಮಿ, ಅಲ್ಲಿ ಫೋಟೋ ಇತ್ತಲ್ಲ, ಕಡೆದೇನೋ ಇತ್ತು.
ಹ್ಞೂ ಹ್ಞೂ, ಇಲ್ಲಿ ಈ ಕಡೆ ಕುಂದ್ರು ಬಾನಿ.
ಏನಮ್ಮ ಅದು?
ಏನಿತ್ತು ಮುಟ್ದೆ?
ಅಮ್ಮ, ನಾನು ಅಲ್ಲಿ ಕಾಣಿಸ್ತೈತ್ ನೋಡ. ಅಪ್ಪ, ಇಲ್ಲಿ ಬರೋಣ, ಅಲ್ಲಿಂದ ಇಲ್ಲಿ ಬರೋಣ.
ಅಲ್ಲಿ ಮುಂದೆ ಎಂಟ್ರಿಗೆ ಬೀಗ ಹಾಕ್ಯಾರಲ್ಲ ಅಲ್ಲಿ.
ಅಲ್ಲಿ ಬೇಗ ತೆಗಿತಾರಲ್ಲ, ಅಲ್ಲಿಂದ ಇಲ್ಲಿ ಬಂದ್ ಬಂದ್
ಹ್ಞೂ,
ನಾವು ಅವಾಗ ಮದ್ವೆ ಟೈಮ್ಯಾಗ ಮಧ್ಯಾಹ್ನ ಟೈಮ್ ಕರ್ಕೊಂಬಂದು ಊಟ ಮಾಡಿಸ್ಕೊಂಡು ಅವಾಗ ಅಲ್ಲಿ ಓಪನ್ ಇತ್ತಪ್ಪ ಅದು.
ಅಪ್ಪ, ಅಲ್ಲಿಂದ ಇಲ್ಲಿವರೆಗೂ ಬರೋಣ.
ಅಲ್ಲಿ ಟೈಮಿಂಗ್ ಹಾಕ್ಬಿಟ್ಟಾರಲ್ಲ ಅವರು.
ಅಪ್ಪ, ಅಲ್ಲಿಂದ ಇಲ್ಲಿವರೆಗೂ ಬರೋಣ.
ಹ್ಞೂ.
ಅಜ್ಜ, ಅಜ್ಜು, ಹೋಗ್ಬೇಡಂಗ, ಹೋಗ್ಬೇಡ್ರಂಗ. ಸ್ವಲ್ಪ ಹೊತ್ತು ನೋಡ್ರಿ, ಆಮೇಲೆ ಬೇರೆ ಕಡೆ ಹೋಗೋಣ.
ಎಲ್ಲಿ?
ಏನ್ರಿ,
ಏನು?
ಅವ್ರಿಗೆ ಆಟ ಆಡೋದಿಲ್ಲ ಅನ್ನಕತ್ತಾರ. ಸ್ವಲ್ಪ ಹೊತ್ತು ನೋಡಿ ಹಿಂಗೆ ಕುತ್ಕೊಂಡು.
ಎಲ್ಲಿ
ಚಿಗಟೇರಿ
ತಗಂತೀರಿ ಇವನ್ನ?
ಅವು ತೊಗೊಳೋಣ ಇರ್ತಾವಮ್ಮ.
ಹ್ಞೂ.
ಇಲ್ಲ.
ಅಲ್ಲಿ ಮುಂದೆ ಹೋಗೋಣ ಬಾ, ಹಂಗೆ ವಾಕ್ ಮಾಡ್ಕೊಂಡು, ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ ಬಾ.
ಅಪ್ಪ, ಬಂದೆ ತಡಿ. ಚೇರ್ ಇತ್ತು ಅಲ್ಲಿಗೆ, ಅದಕ್ಕೆ ಕುಂತೆ.
ಹಾಂ, ಅದು ಹಿಂಗೆ ಹೋದ್ರೆ ಅವಾಗಲೇ ಅದು ದೇವಸ್ಥಾನದ ರೂಟಿಗೆ ಹೋಯ್ತಲ್ಲ ಅದು ಅದು ಹ್ಞೂ.
ನಡಿ. ಹಾಂ, ಹಿಂಗೆ ಸ್ಟ್ರೈಟ್ ನಡ್ರಿ ಹಿಂಗೆ,
ಮಮ್ಮಿ, ಆಟ ಏನು ಇಲ್ಲ.
ಇಲ್ಲಿ ಆಟ ಆಡೋದು ಏನಿರಲ್ಲ.
ಜಸ್ಟ್ ವಾಕ್.
ನೋಡೋಣ ಅಂತೆ, ಹಂಗೆ ಇದ್ರೆ ಆಟ ಆಡುವಂತೆ ನೋಡೋಣ ಅದ ಏನು.
ಅಪ್ಪ, ಸದ್ಯ ಅಲ್ಲಿ ಈ
ಸುಮ್ಮನೆ ನಡಿಯಲಿ.
ಅದ ಕೆರೆ, ಅದ ಕೆರೆ. ಬರ್ರಿ, ಅಲ್ಲಿ ಐತಿ ನೋಡೋಣ.
ಏ ಬಾ.
ಲೇ.
ಚೇರ್ ಅದು ನೋಡ ಅಪ್ಪ, ಇನ್ನ ಮುಂದೆ ಬಹಳ ನೀರ್ ಐತಲ್ಲ, ಮುಂದೆ ಬಹಳ ಬರೋಬ್ಬರಿ ನೀರ್ ಐತಲ್ಲ. ಬರ್ರಿ.
ಫೈನಲಿ ನಾವು ಕುಂದವಾಡ ಕೆರೆ ಒಳಗಡೆ ಬಂದಿದ್ದಾಯಿತು. ನಿಂತ್ಕೊಂಡು ನೋಡ್ತಾ ಇದ್ದೀವಿ, ಎಷ್ಟು ದೊಡ್ಡದಿದೆ ಅಂದರೆ ಒಂದು ರೌಂಡು ಹೊಡಿಬೋದು ಇಲ್ಲಿ. ವಾಕ್ ಮಾಡ್ತಾ ತುಂಬ ಜನ ವಾಕ್ ಮಾಡ್ತಾಯಿದ್ರು ಆಲ್ರೆಡಿ. ಚೆನ್ನಾಗಿದೆ ಪ್ಲೇಸು, ಕುತ್ಕೊಳಕ್ಕೆ ನಿಂತ್ಕೊಳಕ್ಕೆ ಚೆನ್ನಾಗಿದೆ. ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು. ಆದರೆ ಮಕ್ಕಳು ಏನಂದರೆ ಜಸ್ಟ್ ನೋಡ್ತಾರೆ, ಒಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಮೇಲೆ ಅಯ್ಯೋ ನಮ್ಗೆ ಇಲ್ಲಿ ಬೋರ್ ಆಗ್ತಾಯಿದೆ, ನಮ್ಗೆ ಆಟ ಆಡೋದು ಬೇಕು, ಆಟ ಆಡೋ ಥರ ಇರ್ಬೇಕು, ಇಲ್ಲಿ ಇಲ್ಲಿ ಏನೂ ಇಲ್ಲ, ಬರೀ ಖಾಲಿ ಖಾಲಿ ಇದೆ ಅಂತ ಎಲ್ಲ ಹೇಳ್ತಾ ಇದ್ಲು ನನ್ನ ಮಗಳು. ಆಲ್ರೆಡಿ ಬಂದ ತಕ್ಷಣವೇ ಹೇಳಿದ್ಲು. ನಾನು ಅದಕ್ಕೆ ಇನ್ನು ಬಂದಿದ್ದೀವಲ್ಲ ಸ್ವಲ್ಪ ನೋಡ್ಕೊಂಡು ಹೋಗೋಣಮ್ಮ, ನಾವು ನೋಡೇ ಇಲ್ಲ ಯಾವತ್ತೂ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಬಂದ್ಲು. ಆಮೇಲೆ ಇದನ್ನು ನೋಡ್ಕೊತ ಜಸ್ಟ್ ಹಂಗೆ ಒಂದು ಸ್ವಲ್ಪ ಹೊತ್ತಷ್ಟೇ ಅಲ್ಲಿ ಇದ್ದಿದ್ದು, ಜಾಸ್ತಿ ಹೊತ್ತೇನು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಮಕ್ಕಳು ಕೂಡ ತುಂಬ ಹಠ ಮಾಡ್ತಾಯಿದ್ರು, ಬೇಡಮ್ಮ ಇಲ್ಲ ಅಷ್ಟೊಂದೇನು ಚೆನ್ನಾಗಿಲ್ಲ, ಹೋಗೋಣ ಎಲ್ಲಿಗಾದರೂ ಆಟ ಆಡೋ ಕಡೆ ಅಂತ ಎಲ್ಲ. ಅದರಲ್ಲಿ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ನಾನು ಕೂಡ ಸರಿ ಆಯಿತು ಅಂತ ಹೇಳಿ ಸ್ವಲ್ಪ ಹೊತ್ತಷ್ಟೇ ಇಲ್ಲಿ ಜಸ್ಟ್ ಒಂದು 5-6 ನಿಮಿಷ ಇದ್ವೇನೋ ಅಷ್ಟೇ. ಅದಾದಮೇಲೆ ವಾಪಸ್ ನಾವು ಬೇರೆ ಕಡೆ ಹೋದ್ವಿ.
ಇವು ನಾವು ಆಶಾ, ಅಲ್ಲಿ ನೋಡಲ್ಲ, ಅಲ್ಲಿ ಕಾಣ್ತದಲ್ಲ, ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ಬೋದು ನೋಡು.
ಹಾಂ. ಹಾಂ, ಸ್ಟೆಪ್ಸ್ ಬೇಡ ರೀ, ಹುಡುಗರು ಇದ್ದಾರೆ,
ಸರಿ ಬಿಡು, ಆಯ್ತು.
ಹುಡುಗರ ಮುಂದೆ.
ನಾವೀಗ ಅಲ್ಲಿಂದ ಸ್ಟ್ರೈಟಾಗಿ ಬಂದಿದ್ದು ವಿಶ್ವೇಶ್ವರಯ್ಯ ಪಾರ್ಕು. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕಲ್ಲಿನ ಜಾರಬಂಡಿ, ನಾವು ಚಿಕ್ಕೋರಿಂದ ಅಂದರೆ ನಾವು ಚಿಕ್ಕೋರಿದ್ದಾಗ ಸ್ಕೂಲಿಂದ ಕರ್ಕೊಂಬರ್ತಾಯಿದ್ರು, ಆವಾಗಿಂದನೂ ಕೂಡ ಇದೆ. ಇಲ್ಲಿ ಬಂದರೆ ಅದೊಂದು ರೀತಿ ನೆನಪು, ಇಲ್ಲೆಲ್ಲ ಆಟ ಆಡಿರೋದು. ಇದು ತುಂಬ ದೊಡ್ಡದಿದೆಯಲ್ಲ, ಮಕ್ಕಳು ಏನಾದರೂ ಆಡೋದಕ್ಕೋಗಿ ಮತ್ತೆ ಬಿದ್ದಿದ್ರೆ ಅನ್ನೋದೊಂದು ಭಯದಿಂದ ಬೇಡ ಅಲ್ಲಿ ಆಟ ಆಡಿಸೋದು. ಇನ್ನು ಮುಂದೆ ಹೋದರೆ ಇನ್ನು ಚಿಕ್ಕ ಚಿಕ್ಕ ಜಾರಬಂಡಿ ಎಲ್ಲ ಇದೆ, ಆಟ ಆಡೋವಂಥದ್ದು ಗೇಮ್ಸಿಂದೆಲ್ಲ ಇದೆ, ಅಲ್ಲೋಗಿ ಆಟ ಆಡಿಸಿದ್ರೆ ಆಯಿತು ಅಂತ ಹೇಳಿ ಮತ್ತೆ ಕರ್ಕೊಂಬಂದ್ವಿ. ಇವಾಗ ಮತ್ತೆ ಸಮ್ಮರ್ ಹಾಲಿಡೇಸ್ ಅಲ್ವಾ, ಮಕ್ಕಳು ಕೂಡ ಎಲ್ಲಿಗಾರ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಎಲ್ಲ ಹಠ ಮಾಡ್ತಿದ್ರು. ಹಾಗಾಗಿ ಮತ್ತೆ ಕರ್ಕೊಂಬಂದ್ವಿ. ಬರ್ತಾನೆ ಮನೆಯಿಂದನೇ, ಅಂದರೆ ಅವ್ರು ಬರೋ ರೋಡಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸು ಅದೆಲ್ಲ ತೊಗೊಂಬಂದಿದ್ವಿ. ಯಾಕಂದರೆ ಈ ಕಡೆ ಹೊರಗಡೆ ಬಂದ್ವಿ ಅಂದರೆ ಮಕ್ಕಳು ಏನಾದ್ರು ಕೇಳ್ತಾನೆ ಇರ್ತಾರಲ್ವ ತಿನ್ನೋದಕ್ಕೆ, ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಹಿಡ್ಕೊಂಬಂದ್ಬಿಟ್ರೆ ಅವರು ಆಟ ಆಡ್ಕೊಂಡು ತಿಂತಿರ್ತಾರಂತ ಹೇಳಿ ಅದನ್ನು ತೊಗೊಂಬಂದ್ವಿ. ಇಲ್ಲಿ ಆನೆ ಇತ್ತಲ್ವ, ಇದನ್ನು ನೋಡಿಬಿಟ್ಟು ಅದನ್ನು ಮುಟ್ಟೋದಕ್ಕೆ ಮತ್ತು ಅದ್ರ ಮೇಲೆ ಕೂರಿಸು ಅಂತ ಎಲ್ಲ ಹೇಳ್ತಾಯಿದ್ರು. ಇವಾಗ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಅಕ್ಕಪಕ್ಕ ಇಬ್ಬರು ಕೂಡ ಮಕ್ಕೊಂಡು ಅದು ಕೇಳ್ತಾ ಇದ್ದಾರೆ ನಾನೇನು ಮಾತಾಡ್ತಾ ಇದ್ದೀನಿ ಅಂತಂದೆಲ್ಲ. ಮಧ್ಯದಲ್ಲಿ ನಾನು ಮಲ್ಕೊಂಡಿದ್ದೀನಿ, ಆ ಕಡೆ ಈ ಕಡೆ ಇವರಿಬ್ಬರು ಮಲ್ಕೊಂಡು ಅದನ್ನು ನೋಡ್ತಾ ಇದ್ದಾರೆ. ಅವ್ರು ಮಾಡಿರೋಂಥ ತರಲೆ ಕೆಲಸಗಳನ್ನೆಲ್ಲ ಶೂಟ್ ಮಾಡಿದ್ನಲ್ವ, ಸೊ ಹಂಗಾಗಿ ಅದನ್ನೆಲ್ಲ ನೋಡ್ತಾ ಇದ್ರು. ಈಗ ಇಬ್ಬರನ್ನು ಕರ್ಕೊಂಡು ಮುಂದ್ಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದರೂ ಕೂಡ ಮಕ್ಕಳಿಗೆ ಆರಾಮಾಗಿ ಆಟ ಆಡಿಸ್ಬೋದು, ಚೆನ್ನಾಗಿದೆ ಪ್ಲೇಸು. ನಮಗೆ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ, ಆದರೂ ಕೂಡ ಕೈಯಲ್ಲಿ ಗಾಡಿ ಇದೆಯಲ್ಲ, ಎಲ್ಲಿಗೆ ಬೇಕಾದ್ರೂ ಹೋಗಿ ಬರ್ಬೋದು ಅನ್ನೋದೊಂದು ಧೈರ್ಯ. ಹಾಗಾಗಿ ಬಂದ್ವಿ. ಈಗಾಗಲೇ ಇವಾಗ ಟೈಮ್ ಬಂದುಬಿಟ್ಟು ಒಂದು 5 ಗಂಟೆನೂ ಆಗ್ತಾ ಬಂತು, 4:45 5 ಗಂಟೆ ಆ ಟೈಮಲ್ಲಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಆಟ ಆಡಿಸಿ ಮನೆಗೆ ಹೋಗೋಷ್ಟರಲ್ಲಿ 6:30 ಆಗೋಯ್ತು. ಅಲ್ಲಿವರೆಗೂ ಕೂಡ ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮಕ್ಳಿಗೆ ಏನು ಬೇಕು ಅದನ್ನು ತಿನ್ನಿಸ್ಕೊಂಡು ಆಮೇಲೆ ನಾವು ಮನೆಗೆ ಹೋಗಿದ್ದು. ನಾವು ಬಂದರೆ ಇಲ್ಲಿ ಸಂಜೆ ಆಯ್ತಲ್ವ, ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಅದೇ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಪೇರೆಂಟ್ಸ್ ಕೂಡ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಯಾಕಂದರೆ ಮಕ್ಕಳು ಇವಾಗ ರಜಾ ದಿನಗಳಲ್ಲೇ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅನ್ನೋದು ಸ್ವಲ್ಪ ಜಾಸ್ತಿ ಅಲ್ವಾ, ಹಾಗಾಗಿ ಅವರು ಕೂಡ ಕರ್ಕೊಂಬಂದಿದ್ರು. ಅವರು ಮಕ್ಕಳು ನೋಡಿ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ, ತುಂಬ ಜನ ಆಟಾಡ್ತಾ ಇದ್ರು.
ಇದು ತುಂಬ ಹಳೆ ಪಾರ್ಕು, ಹಾಗೆ ಇದರಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕೂಡ ಮಾಡಿದ್ದಾರೆ. ನಾವು ಆಡ್ಬಿಟ್ಟಿರೋಂಥ ಐಟಮ್ಸ್ ಕೂಡ ಇನ್ನೂ ಇಲ್ಲಿದ್ದಾವು. ಹಾಗೆ ಕೆಲವೊಂದಷ್ಟು ಐಟಮ್ಸು ಇವಾಗ ಮತ್ತೆ ಹೊಸ್ದಾಗಿ ಕೂಡ ಹಾಕಿದ್ದಾರೆ. ಇಲ್ಲಿ ಕೆಲವೊಂದಷ್ಟು ಅಂದರೆ ಆಡೋವಂಥ ಏನು ಜಾಗ ಇದೆ, ಇದೆಲ್ಲ ಕೂಡ ನಾವು ಆಟ ಆಡಿರೋವಂಥದ್ದು. ಇದು ಏನಿದೆ ಇವಾಗ ಜಾರಬಂಡಿ ಇದೆಯಲ್ಲ, ಇದು ಒಂದು ರೀತಿ ಬೇರೆ ವೆರೈಟಿಲಿತ್ತು. ಇಲ್ಲಿ ಕಂಬದ ಥರ ಕಾಣ್ತಾ ಇದೆಯಲ್ಲ ಇಲ್ಲಿ, ಇವಾಗ ಅದೆಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದೆ. ಮತ್ತು ಇದು ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇತ್ತಂತ ಅಲ್ಲಿ ಹೋದರೆ ಅದು ಕೂಡ ಮುರಿದೋಗಿತ್ತು. ಬೇಡ ಮತ್ತೆ ಅಂತ ಹೇಳಿ ಅಲ್ಲಿ ಇನ್ನೊಂದು ತಿರುಗುವಂಥದ್ದೆಲ್ಲ ಇದ್ವು, ಅಲ್ಲಿ ಕರ್ಕೊಂಡೋಗಿ ಆಟ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ತಿರುಗ್ಸ,
ಜೋರ. ಹಾಂ, ತಿರುಗಿಸಿ ಜೋರಾಗಿ.
ತಿರುಗ್ತಾರ ಅವ್ರು,
ಜಾಸ್ತಿ ಬ್ಯಾಡ, ತಲೆ ತಿರುಗಿ ಹಾಕತ್ತೆ. ಜಾಸ್ತಿ ಜೋರ್ ಬೇಡ.
ತಲೆ ತಿರುಗ್ತತ ಅದಕ್ಕೆ.
ಅದ್ ಮಾಡಿದ್ರೆ ತಿರುಗಿ ಹಾಕತ್ತೆ ತಲೆ ಗಿರ್ರ ಅಂತ.
ಹಾ ಬೇಡಮ್ಮ.
ಈಗ ಇಬ್ರು ಕುತ್ಕೋಬೇಕಲ್ಲ ಇದ್ರಾಗಲ್ಲ.
ಹ್ಞೂ ತಡಿ ತಡಿ, ಒಂದು 5 ನಿಮಿಷ.
ಈಗ ಇಲ್ಲಿ ಆಡಕತ್ತಿಲ್ಲ ಅಲ್ಲ. ಬೇಡ, ಸಾಕ. ಕೈ ಬಿಡಿ. ಹಂಗಲ್ಲ ಸರಿ, ಹಂಗೆ ಸರಿ. ಬೈ ಎತ್ತಬಾರ್ದಲ್ಲಿ.
ಏಯ್ ಏಯ್ ಕೈದೆ ಈ ಕಡೆ ಇಳಿ ನೀನು, ಇಳಿ ಇಳಿ.
ರಮ್ಮಿ ವಜ್ಜಿ ಇಲ್ಲಲ್ಲ, ಕೆಳಕ್ ಹೋಗಲ್ಲ ಅಕ್ಕಿ ಹಿಂಗೆ. ಇನ್ನೊಂದ್ಸಲ.
ತಡಿ ತಡಿ ಗುಂಡ. ಅಯ್ಯೋ ಬೀಳ್ತತಮ್ಮ, ಅದು ಬೀಳ್ತತ. ಸುಮ್ ಒಬ್ಬೊಬ್ರನ್ನೇ. ಬ್ರಹ್ಮ ನೀ, ಅವ ಅಣ್ಣ ಆದ್ಮೇಲೆ ನೀನು ಬ್ರಹ್ಮರ, ಆಮೇಲೆ ಸರಿ ಹೋಗಲ್ಲ, ಸುಮ್ಮನೆ ಇಳಿಸಾಕ ಅವನ್ನ.
ನಿಧಾನಕ್ಕ, ನಿಧಾನ.
ನಿಧಾನ ಅಜ್ಜು.
ಹಾ, ಹಂಗೆ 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 ನಿಧಾನ, ಹಂಗೆ ಹಂಗೆ.
ತಡಿ ತಡಿ ಅಮ್ಮ, ಒಬ್ಬೊಬ್ರೆ. ಅವನ ಅಣ್ಣ ಕಂಪ್ಲೀಟ್ ಆದ್ಮೇಲೆ ನೀನು. ತಡಿ ತಡಿ ತಡಿ.
ತಡಿ ಅಮ್ಮ, ತಡಿ, ಪಪ್ಪ ಬರ್ಲಿ. ಇಳಿ, ತಡಿ ತಡಿ. ಬಾ, ಚಪ್ಪಲ್ ಚಪ್ಪಲ್ ಬಿಡು ನೀನು. ಬಾ, ಹಂಗ ಹತ್ಬೇಡ, ಅವರು ಹತ್ತಕತ್ತಾರ ಅಲ್ಲಿಂದ. ನೀನು ಆಪೋಸಿಟ್ ಬರ್ಬಾರ್ದು ಹಂಗ.
ಜಾರಿ ಬಿಡ್ತೈತೆ ನಿಮಗೆ.
ಜಾರ್ತದ. ಅವಳು ಹಿಡ್ಕೊಂಡಿಲ್ಲ ಸುಮ್ಮನೆ.
ರಮ್ಮಿ ಸಾಕು, ತಡಿ, ಹಂಗೆ ಇರು.
ಅಜ್ಜು ತಡಿ, ತಡಿ ಅಜ್ಜು, ಅಜ್ಜು ಬಿದ್ದಾಳ್ ತಡಿ ಅವಳು. ಓಯ್ ಬರಲ್ಲ ಅವಳಿಗೆ.
ಬಾ ಮತ್ತೆ, ಬಾ ಇಲ್ಲಿ ಬಾ, ನಿಧಾನ ಬಾ, ಬಾ ಹಿಡ್ಕ.
ಹಾ ಹಾ
ಹಾಂ, ನಿಧಾನಕ್ಕೆ ಬಂದ, ನಿಧಾನ ಬಾ, ನಿಧಾನ ಬಾ. ಹಾಂ, ನಿಧಾನ
ನಿಧಾನ,
ಹಾಂ, ನಿಧಾನಕ್ಕೆ ಹಿಡ್ಕ,
ತಡಿ ತಡಿ ತಡಿ, ಅವಳು ಹತ್ಲಿ ಇಳಿಲ್ಲ ಅವಳು.
ಇಲ್ಲಿ ಇಲ್ಲಿ ಹಿಡ್ಕ ಈಗ.
ಹಾ
ಹಾಂ, ಇಲ್ಲಿ ನಿಧಾನ.
ತಡಿ, ಹತ್ತು ಹತ್ತು. ಏ ತಡಿ ಅಜ್ಜು, ನೀನು ಮತ್ತೆ ನೀನು ಇದು ಮಾಡ್ಬೇಕಲ್ಲ, ನೀನು ಮತ್ತೆ ಹಿಂಗೆ ಮೇಲಿಂದ ಅನ್ಬೇಕು. ಬಿದ್ಗಿದ್ಯಾ ಪಜ್ಜಿ? ಅಜ್ಜು ಹುಷಾರಮ್ಮ.
ಸಾಕು, ಜಾಗ್ರತೆ.
ಬಸ್ ಸಾಕು ಬಾ ಅಮ್ಮ.
ಬೀಳ್ತಿ ಬಿಡಮ್ಮ, ಅರ್ಥ ಮಾಡ್ಕ್ಯಾ.
ಬೀಳ್ತಿ ಅಲ್ಲಿ ಬೇರೆ ಆಡಂತೆ, ಬೇರೆ ಆಡಂತೆ ಸುಮ್.
ಅವನು ದೊಡ್ಡನಕ್ಕನ ಮತ್ತೆ ಬಾ.
ಅದೊಂದ್ಸಲ ಈ ಹತ್ತಿ ಇಳಿದು ಬಿಡ್ರಿ ಸಾಕು ಅಜ್ಜು, ಸಾಕು ಅಜ್ಜು. ಮತ್ತೆ ಅವಳು ಹತ್ತು. ತಡಿ ಅಜ್ಜ. ಅಯ್ಯ ಅಲ್ಲಿ ಹುಷಾರು, ಮುರ್ದತಿ ಅಲ್ಲೇ ಮೇಲೆ ಮುರ್ದತಿ. ಹತ್ತು ಬಾ.
ಫಸ್ಟ್ ಕುತ್ಕೋಬೇಡ, ಸ್ವಲ್ಪ ಮುಂದೆ ಬಾ.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಸ್ವಲ್ಪ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಸಿಕ್ಕಂಡದಲ್ಲಿ.
ಹಾಂ
ಹಾಂ, ಬಾ ಬಾ, ಇವಾಗ ಬಾ.
ಜಾರ
ಅದು ಅಲ್ಲಿ ಇದಾಗೈತೆ.
ಕಿತ್ತಾತಜ್ಜ, ಮುರಿದತ್ತದ, ಹುಷಾರು.
ಅಲ್ಲಿ ಹೋಗೋಣ, ಅಲ್ಲಿ ಚೆನ್ನಾಗಿ ಸ್ಟಿಲ್ ಇದು.
ಹಾಂ ಹುಷಾರಮ್ಮ. ಅಜ್ಜಿ ಇಲ್ಲಿ ಬಾ ಮಗನೇ, ಅಲ್ಲಿ ಚೆನ್ನಾಗೈತಿ.
ಏ ಓಡಕ್ ಬಾ, ಏ ನಿಧಾನ. ಏ ನೀನು ನಿಂತ್ಕೊಂಡ್ರಿ.
ಹ್ಞೂ ಹುಷಾರು. ಅವು ಹಂಗೆ ದಬ್ಬಾರ್ದ ಅಜ್ಜು. ತಡಿಯಾ. ಫುಲ್ ಈಸಿ ಮೆಥಡ್ ಬ್ರಹ್ಮದು.
ಹಾಂ, ಇದು ಬೇಡ ಅಲ್ಲ, ಇದು ಜಾರ್ದು ಫುಲ್
ಹಾಂ ಫುಲ್ ಈಸಿ ಮೆಥಡ್ ಬ್ರಹ್ಮಂದು. ಅವಳು ಮೇಲಿಂದನೇ ಹತ್ಬೇಕಂತದ್ದು.
ಬರ್ರ ನಂಗೆ ಬಂದ್ಬಿಡ್ತಾಳೆ, ಇದು ಏನಾರು ಮಾಡ್ಕೊಂಡ್ಬಿಡ್ತಾಳ ಅಂತ.
ಹ್ಞೂ
ಏ ಸುಮ್ಮನೆ ಇರಲೇ ನೀನು.
ಅಜ್ಜು ನೀ ಮುಟ್ಬೇಡ ಅಣ್ಣ.
ಹಿಡ್ಕಮ್ಮ, ನಿಧಾನ ನಿಧಾನ ಬಾ. ಹಾಂ, ಹಂಗೆ ಹಿಡ್ಕ. ಅದ ಹೇಳಿದ್ದೆ, ಕೈ ಊರ್ಬಾರ್ದ.
ಅವ ತಳ್ಳಿಲ್ಲ ಅವನು.
ಅಲ್ಲ, ಕೈ ಊರ್ಬಾರ್ದು ಅವಾಗ.
ಹೋದ್ಸಲ ಶ್ರೀಶೈಲಕ್ಕೆ ಹೋಗಿ ಬಂದ್ಮೇಲೆ ಇಲ್ಲೇ ಅಲ್ಲೇನ್ರಿ?
ಹಿಡ್ಕ ಬಯ್ಯಿ.
ಹೋದ್ಸಲ ಹಿಂಗೆ ಫೋಟೋ ತೆಗ್ಸ್ಕೊಂಡಿದ್ದು ಶ್ರೀಶೈಲಕ್ಕೆ ಹೋಗಿ ಬಂದ್ಮೇಲೆ.
ಹಾಂ
ಯಾ
ಹಾಂ, ಮುಂದೆ ಮುಂದೆ ಬಿಟ್ಟು. ಹಾಂ, ಇಲ್ಲಿ ನೋಡಲ್ಲ, ಏ ಆ ಕಡೆ ನೋಡಲ್ಲ.
ಮುಂದೆ ನಾನು ಗಟ್ಟಿ ಹಿಡ್ಕ. ನನಗೆ ಎಳಿಬೇಡ.
ಬಿದ್ದಿರ ಮತ್ತೆ
ಏ ಕಡೆ ನೋಡ್ರಲ್ಲಿ, ಅದ್ರಾಗ ಹಂಗ ಸ್ಕ್ರೀನ್ ಇದು ಈ ಟೈಪ್ ತೆಗಿತೀನಿ ಫೋಟೋ ನಂದು ಡಾಟ್ ಹೊಡೆದು. ಏ ನನ್ನ ನೋಡ.
ಅಲ್ಲಿ ನೋಡ್ರಿ
ಹ್ಞೂ
ಹಿಡ್ಕೊಂಡಿರೋದು ನೋಡು ಅವಳು. ಅಲ್ಲ, ಹುಲಿ ಸವಾರಿಲ್ಲ ಆನೆ ಸವಾರಿ ಹೋದಂಗೆ ಹಿಡ್ಕೊಂಡ. ಏನ್ ಚಿನ್ನಮ್ಮ, ಆನೆ ಸವಾರಿ ಹುಲಿ ಸವಾರಿಗೆ ಹೋದಂಗೆ ಹಿಡ್ಕೊಂಡ.
ಅಯ್ಯ ಹೆಂಗೆ ಮಾಡಬಾರ್ದು.
ಹಂಗಾಗ
ಮಮ್ಮಿ, ಎಷ್ಟು ದೊಡ್ಡ ಸಿಂಹ ಐತ್ ನೋಡಿದೆ.
ಕುತ್ಕೊಂಡು ಸ್ನ್ಯಾಕ್ಸ್ ಕೊಡೋಣ.
ಇಲ್ಲೇ ತಿನ್ಬಿಡಂತ.
ಇಳಿಸ್ರಿ ನಮ್ಮನ್ನ, ಇಳಿಸ್ರಿ.
ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬರ್ತಾ ಪಾನಿಪುರಿ ತಿನ್ನಿಸ್ಕೊಂಡು ಹಾಗೆ ಬರಬೇಕಾದ್ರೆ ಪಿಜ್ಜಾ ತೊಗೊಂಬಂದ್ವಿ. ಭ್ರಮರಂಗೋಸ್ಕರ ಪಿಜ್ಜಾ ತಂದಿರೋದು ಈ ಸಲ. ಅವ್ರ ಪಪ್ಪಂಗೆ ಕೇಳಿದ್ಲು ಏನು ಬೇಕು ಅಂತ. ಅವ್ರ ಪಪ್ಪ ಕೇಳಿದ್ದಕ್ಕೆ ಪಿಜ್ಜಾ ಬೇಕು ಪಪ್ಪ ಅಂತ ಹೇಳಿದ್ಲು. ಹಾಗಾಗಿ ಮತ್ತು ಅಲ್ಲೇ ಪಿಜ್ಜಾ ತೊಗೊಂಡು ಪಾರ್ಸಲ್ನ ಮನೆಗೆ ತೊಗೊಂಬಂದ್ವಿ. ಇದು ವೆಜ್ ಕಾರ್ನ್ ಮತ್ತು ಏನದು ಪನ್ನೀರು, ಅದು ಮಿಕ್ಸ್ ಇರೋವಂಥ ಪಿಜ್ಜಾ. ಚೆನ್ನಾಗಿತ್ತು, ಟೇಸ್ಟು ಎಲ್ಲ ಚೆನ್ನಾಗಿತ್ತು. ಪನ್ನೀರ್ ಇತ್ತಲ್ಲ, ಫಸ್ಟ್ ಟೈಮ್ ನಾನು ಪನ್ನೀರ್ ಇರೋದನ್ನ ತಿಂದಿರೋದು. ಬರೀ ಕಾರ್ನ್ ಇರೋದು ತಿಂದಿದ್ದೀನಿ. ಮತ್ತು ಸೆಕೆಂಡ್ ಟೈಮ್ ಬಂದುಬಿಟ್ಟು ಕ್ಯಾಪ್ಸಿಕಮ್ಮು, ಆನಿಯನ್ನು, ಟೊಮೆಟೊ ಹಾಕಿ ಮಾಡಿರೋಂಥ ಪಿಜ್ಜಾ ತಿಂದಿದ್ದೀನಿ. ಅದಾದಮೇಲೆ ಈ ಥರ ಎಲ್ಲ ವೆಜಿಟೇಬಲ್ಲು ಮತ್ತು ಪನ್ನೀರು, ಕಾರ್ನ್ ಎಲ್ಲ ಹಾಕಿ ಮಾಡಿರೋಂಥ ಪಿಜ್ಜಾ ತಿಂದೆ. ಚೆನ್ನಾಗಿತ್ತು ಟೇಸ್ಟ್, ಒಂಥರ ಸೂಪರ್ ಇತ್ತು. ನಾನು, ಭ್ರಮರ, ಅಜ್ಜು ಎಲ್ಲರೂ ಕೂಡ ತಿಂದು ಖಾಲಿ ಮಾಡಿದ್ವಿ. ನಮ್ಮ ಮನೆಯವ್ರು ತಿನ್ನಲಿಲ್ಲ, ಅವರಿಗೆಲ್ಲ ಇದು ಇಷ್ಟ ಆಗಲ್ಲ ಪಿಜ್ಜಾ ಅನ್ನೋದೆಲ್ಲ. ಮತ್ತು ಅಮ್ಮನಿಗೂ ಅಷ್ಟೇ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಮತ್ತು ಭ್ರಮರ, ಅಜಯ್ ಮೂರು ಜನ ಅಷ್ಟೇ ತಿಂದು ಖಾಲಿ ಮಾಡಿದ್ವಿ. ಮೊದಲೆಲ್ಲ ನಮಗೆ ಚಿಕ್ಕವರಿದ್ದಾಗ ಈ ಥರದ್ದು ಏನು ಅಂತಲೂ ಗೊತ್ತಿರಲಿಲ್ಲ. ಅಜಯ್ಗಾಗಲಿ ಅಷ್ಟೇ, ಚಿಕ್ಕವನಿದ್ದಾಗ ಈ ಥರ ಎಲ್ಲ ತಿಂದೇ ಇಲ್ಲ ನಾವು. ಇವಾಗ ನನ್ನ ಮಗಳಿಗೆ ಈ ಥರದ್ದೆಲ್ಲ ಗೊತ್ತು, ಪಿಜ್ಜಾ, ಬರ್ಗರ್ ಅಂತಂದೆಲ್ಲ ಕೇಳ್ತಾಳೆ. ನಮಗೆ ಆಶ್ಚರ್ಯ ಆಗುತ್ತೆ. ನನ್ನ ಮಗನೂ ಕೂಡ ಕೇಳಲ್ಲ ಹಿಂಗೆ. ಅವ್ನು ಬರೀ 20 ರೂಪಾಯಿ 10 ರೂಪಾಯಲ್ಲಿ ಮುಗ್ದೋಗುತ್ತೆ. ಅಂದರೆ ಪಾನಿಪುರಿ ಈ ಥರ ಅವನಿಗೆ ತಿನ್ನೋದಕ್ಕೆ ಇಷ್ಟಪಡ್ತಾನೆ. ಬಟ್ ನನ್ನ ಮಗಳು ಎಲ್ಲ ಹೈಫೈ ಒಂದು ರೀತಿ ಪಿಜ್ಜಾ ಆ ಥರ ತಿಂತಾಳೆ. ನಮ್ಮ ಮನೆಯವ್ರು ಅದನ್ನೇ ಹೇಳಿದರು, ನನ್ನ ಮಗ ಬರೀ 20 ರೂಪಾಯಲ್ಲಿ ಮುಗ್ದೋಗುತ್ತೆ ಅವನದು, ನೀನು ನೋಡಿದ್ರೆ 100 110 ರೂಪಾಯಿ ಬೇಕು ನಿನಗೆ, ನನ್ನ ಮಗನೂ ಕೂಡ ಹಿಂಗೆ ಕೇಳಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅವಳು ಒಂಥರ ಒಂದು ಸಲ ಅವಳು ಟೇಸ್ಟ್ ಮಾಡಿದ್ಲು, ಅದು ಇಷ್ಟ ಆಯ್ತಂದರೆ ನೆಕ್ಸ್ಟ್ ಅದು ಬೇಕು ಆ ಥರ. ಅವಳಿಗಿದು ಇಷ್ಟ ಆಗಿಬಿಡ್ತು. ಹಾಗಾಗಿ ಇವಾಗ ಯಾವಾಗ ನೋಡಿದ್ರೂ ಪಿಜ್ಜಾ ತರ್ಸೋಣ ಅಂದರೆ ಹ್ಞೂ ಆಯಿತು ಅಂತ ಹೇಳ್ತಾಳೆ. ಪಿಜ್ಜಾ ಅಂದರೆ ತುಂಬ ಇಷ್ಟಪಡ್ತಾಳೆ. ಅದರಲ್ಲಿ ಮತ್ತು ಇದು ಪನ್ನೀರೆಲ್ಲ ಇತ್ತಲ್ವ, ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೋ ಏನೋ, ಫಸ್ಟ್ ಟೈಮ್ ತಿಂತಾ ಇರೋದು ಅಂತ ಹೇಳಿ ತರಿಸ್ಕೊಂಡ್ವಿ. ಚೆನ್ನಾಗಿತ್ತು. 110 ರೂಪಾಯಿ ಏನೋ ಹೇಳಿದರು. ನಮ್ಮನೆಯವರು ಅವ್ರ ಮಗಳಿಗೋಸ್ಕರ ಎಷ್ಟು ಬೇಕಾದರೂ ಖರ್ಚು ಮಾಡ್ತಾರೆ. ಬಟ್ ನಾನು ಏನಾದರೂ ಇಷ್ಟೊಂದು ರೇಟ್ ಆಗ್ಬಿಡ್ತಂದ್ರೆ ಅಯ್ಯೋ ಇಷ್ಟೊಂದಾ ಅಂತ ಹೇಳ್ಕೊಂಡು ನಾನು ಸುಮ್ಮನಾಗ್ಬಿಡ್ತೀನಿ. ಬಟ್ ನನ್ನ ಮಗಳಿಗೋಸ್ಕರ ನಮ್ಮ ಮನೆಯವ್ರು ತುಂಬಾ ಖರ್ಚು ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಳು ಅಂದರೆ ಹೆಣ್ಮಕ್ಳ ಮೇಲೆ ತುಂಬ ಪ್ರೀತಿ ಅಲ್ವಾ ತಂದೆ ಅಂದ್ರಿಗೆ. ಇದು ಏನಂದರೆ ನಾವು ಬರ್ತಾ ಪಾರ್ಕಲ್ಲಿ ಈ ಥರ ಗಿಡ, ಶೋ ಗಿಡ ಇರುತ್ತಲ್ವ, ಅದರಲ್ಲಿ ಎಲೆಗಳ್ನ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೆ. ಇದು ನಾನು ಸ್ಕೂಲ್ ಡೇಸಲ್ಲಿ ಮಾಡ್ತಾಯಿದ್ದೆ. ಏನಂದರೆ ಒಂದು ರೀತಿ ಬ್ಯಾಗ್ ರೀತಿ, ವೆನಿಟಿ ಬ್ಯಾಗ್ ಇರುತ್ತಲ್ವ, ಆ ಥರ ಮಾಡೋಣ ಅಂತ ಹೇಳಿ ತೊಗೊಂಬಂದೆ. ಇದು ಸಿಂಪಲ್, ಏನಿಲ್ಲ, ಒಂದು ಸೈಡ್ ಫುಲ್ಲು ಎಲೆನ ಕಟ್ ಮಾಡ್ಕೋಬೇಕು, ಇನ್ನೊಂದು ಸೈಡ್ ಎಲೆನ ಅರ್ಧ ಕಟ್ ಮಾಡಿಕೊಂಡು ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಅದು ಕಡ್ಡಿನ ಈ ಥರ ಒಂದು ರೀತಿ ಯು ಶೇಪಲ್ಲಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ ಒಂದು ಸೈಡ್ ಎಲೆನ, ಅದನ್ನು ಈ ರೀತಿ ಸುತ್ಕೋಬೇಕು. ಈ ಥರ ಸುತ್ಕೊಂಡಾದಮೇಲೆ ನಾವೇನು ಅದು ರೌಂಡ್ ಮಾಡಿರ್ತೀವೋ ಹಿಡ್ಕೊಳೋ ಥರ ಇಡ್ಕಿನ ಅದರೊಳಗಡೆಯಿಂದ ಎಲೆ ಹಾಕ್ಬಿಟ್ಟು ಮತ್ತೆ ವಾಪಸ್ಸು ಸ್ವಲ್ಪ ಕಟ್ ಮಾಡಿ ಮತ್ತೆ ಕೆಳಗಡೆ ಇದನ್ನು ಸಿಗಿಸ್ಬಿಟ್ರೆ ನಮಗೆ ವೆರೈಟಿ ಬ್ಯಾಗ್ ಥರ ರೆಡಿ ಆಗುತ್ತೆ. ಏನೋ ಒಂದು ರೀತಿ ಖುಷಿ ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ಹಾಗಾಗಿ ಮಕ್ಕಳಿಗೆ ಚೆನ್ನಾಗಿ ಅನಿಸುತ್ತಲ್ಲ, ಅವ್ರಿಗೂ ಕೂಡ ಕಲಿಸ್ಬೋದು ಅಂತ ಹೇಳಿ ತೊಗೊಂಬಂದೆ. ಹೇಗೆ ಬಂದಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ, ಓಕೆನಾ? ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.